ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್. ಇವತ್ತು ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬಂದಿದ್ದಾರೆ. ಯಾರಂತ ತೋರಿಸ್ತೀನಿ ನೋಡಿ, ಇಲ್ಲೇ ಇದ್ದಾರೆ. ಲಾಸ್ಟ್ ಟೈಮ್ ನಾವು ಗೋವಾಗೆ ಹೋಗಿದ್ದಾಗ ನಮ್ಮನ್ನ ಹೊರಗಡೆ ಎಲ್ಲ ಕರ್ಕೊಂಡೋಗಿ ಫುಲ್ ಪಾರ್ಟಿ ಮಾಡಿಸಿದ್ರಲ್ಲ, ಅವರೇ ಇವರು ಲಂಡನ್ ಆಂಟಿ ಅಂತ ನೋಡಿ. ಅವರು ಸಾಯಂಕಾಲ ನಾಲ್ಕು ಗಂಟೆ ನಾಲ್ಕೂವರೆಗೆ ರೀಚ್ ಆಗಿದ್ದಾರೆ ಏರ್ಪೋರ್ಟು. ಬಂದಿರೋದು ಮನೆಗೆ ಒಂಬತ್ತು ಗಂಟೆಗೆ. ಯಾಕೆ ಗೊತ್ತಾ, ನನ್ನ ಮಗ ಯಾವುದೋ ಒಂದು ಕೆಲ್ಸಕ್ಕೆ ಹೋಗಿದ್ದ, ಬೇಗ ಹೋಗಿ ಕರ್ಕೊಂಬರಕ್ಕಾಗ್ಲಿಲ್ಲ. ತ್ರೀ ಅವರ್ಸ್ ಅವ್ರು ಏರ್ಪೋರ್ಟಲ್ಲೇ ವೇಟ್ ಮಾಡ್ತಾ ಇದ್ರು. ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಯ್ ಮಾಡಿ ಆಂಟಿ, ಲಂಡನ್ ಆಂಟಿ.
ಹಾಯ್.
ಬರ್ತಾ ಸುಮ್ಮನೆ ಬಂದಿಲ್ಲ ಅವರು. ನೋಡಿ ಇಲ್ಲಿ ಗಿಫ್ಟ್ ಹೆಂಗಿದೆ, ಗಿಫ್ಟು. ಮತ್ತೆ ಇದು ಗೋವಾ ಸ್ಪೆಷಲ್ ಕಾಜು ತಗೊಂಡ್ ಬಂದಿದ್ದಾರೆ. ಆಮೇಲೆ ಮಿಡಿ ಉಪ್ಪಿನಕಾಯಿ, ಏನ್ ಹೇಳ್ತಾರೆ ಇದಕ್ಕೆ?
Yeah, water mangoes.
Water mangoes, ಮಿಡಿ ಉಪ್ಪಿನಕಾಯಿ ಹೇಳ್ತೀವಲ್ವಾ, ಅದೇ ಉಪ್ಪಾಕಿ ಇಟ್ಟಿರ್ತಾರಲ್ಲ, ಅದನ್ನ ತಗೊಂಡ್ಬಂದಿದ್ದಾರೆ. ಆಮೇಲೆ ಉಪ್ಪಿನಕಾಯಿ ತಗೊಂಬಂದಿದ್ದಾರೆ, ಉಪ್ಪಿನಕಾಯಿ ಅದನ್ನೀಗ ಬಾಕ್ಸಿಗೆ ಹಾಕ್ಬೇಕೀಗ ನೋಡಿ. ಇದು ಭಾನುವಾರದ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಅಂದರೆ ಅವರು ಸ್ಯಾಟರ್ಡೆ ಬಂದಿದ್ದು, ನಾವು ಭಾನುವಾರ ಬೆಳಗ್ಗೆನೆ ಹೊಗೆನಕಲ್ಗೆ ಹೋಗೋಣ ಅಂತೇಳಿ ಮಾತಾಡಿಕೊಂಡು ಹೊಗೆನಕಲ್ಗೀಗ ಬಂದಿದ್ದೀವಿ. ತುಂಬಾ ಬಿಸಿಲಿತ್ತು ಅದು ಈ ಏಪ್ರಿಲ್ ಮೇ ಟೈಮಲ್ಲಿ ನೀರು ಕೂಡ ಕಮ್ಮಿ ಇರುತ್ತೆ. ಆದರೆ ಇವ್ರು ಬಂದಿದ್ದಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಬಂದ್ವಿ ಅಷ್ಟೇ. ನಾವು ಮನೆ ಬಿಟ್ಟಿದ್ದೆ ಆಲ್ರೆಡಿ ಹತ್ತು ಗಂಟೆ ಮೇಲೆ ಆಗೋಗಿತ್ತು. ಅಲ್ಲಿಗೆ ಬಂದು ಸೇರೋ ಅಷ್ಟೊತ್ತಿಗೆ ಎರಡು ಗಂಟೆ. ಫಸ್ಟು ಊಟ ಮಾಡಿಕೊಂಡು ಆಮೇಲೆ ನೀರ ಹತ್ರ ಹೋಗೋಣ ಅಂಥೇಳಿ ನೀರು ಹರಿಯುವಂಥ ಪಕ್ಕದಲ್ಲೇ ಈಗ ಹೋಟ್ಲು ಕಟ್ಟಿದ್ದಾರೆ, ಅಲ್ಲಿ ನಾವು ಊಟ ಮಾಡ್ತಾಯಿದ್ವಿ. ಅಲ್ಲಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತಂದರೆ ನೀರೇನೋ ಇರೋ ಥರ ಕಾಣ್ತಾ ಇತ್ತು. ನಿಜ ಹೇಳ್ತೀನಿ, ತುಂಬಾ ಕೆಟ್ಟದಾಗಿತ್ತು. ಯಾಕೆ ಅಂದರೆ ನೀರು ತುಂಬ ಕಮ್ಮಿ ಇರೋದ್ರಿಂದ ತುಂಬ ಜನ ಈ ವೀಕೆಂಡಲ್ಲಿ, ಈಗ ಸಮ್ಮರ್ ಇರೋದ್ರಿಂದ ತುಂಬ ಜನ ಈ ಒಂದು ಹೊಗೆನಕಲ್ ಹತ್ರ ಇರೋದ್ರಿಂದ ಸುತ್ತಮುತ್ತ ಕರ್ನಾಟಕ ಆಗಿರ್ಬೋದು, ತಮಿಳ್ನಾಡಿಂದ ಎಲ್ಲ ಕಡೆಯಿಂದನೂ ಬಂದು ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾರೆ ಫ್ಯಾಮ್ಲಿಗಳನ್ನು ಕರ್ಕೊಂಬಂದು. ಹಾಗಾಗಿ ತುಂಬಾ ಗಲೀಜಿತ್ತು ನೀರಂತೂ. ಏನೋ ಒಂದು ರೀತಿಲಿ ಕೆಟ್ಟ ಸ್ಮೆಲ್ಲು ಕೂಡ. ಸರಿ ಅಂತೇಳಿ ಫಸ್ಟ್ ಊಟ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂತೇಳಿ ನಾವೀಗ ಊಟ ಮಾಡ್ತಾಯಿದ್ದೀವಿ. ಹೊಗೆನಕಲ್ ಅಂತಂದರೆ ನಿಮಗೆಲ್ಲ ಗೊತ್ತಿರೋ ಹಂಗೆ ಫಿಶ್ ಮೇಯ್ನಲ್ಲಿ, ಅಂದರೆ ಅಲ್ಲೇ ನಾವು ಮೀನು ತೆಗೆದುಕೊಟ್ರೆ ಅಡುಗೆ ಮಾಡಿಕೊಡ್ತಾರೆ. ನಾವು ನಾವಿಲ್ಲಿ ಬಂದು ತಲುಪೋದೇ ಆಲ್ರೆಡಿ ಲೇಟ್ ಆಗಿತ್ತು ಮಧ್ಯಾಹ್ನ. ಹಂಗಾಗಿ ನಾವೀಗ ಮತ್ತೆ ಮೀನು ತೆಗೆದುಕೊಟ್ಟು ಅವ್ರು ಅಡುಗೆ ಮಾಡೋ ಅಷ್ಟೊತ್ತಿಗೆ ಸಂಜೆನೇ ಆಗೋಗುತ್ತೆ. ಹಾಗಾಗಿ ಹೊಟ್ಟೆಲ್ಲ ಹಸ್ಕೊಂಡು ಬಿಸಿಲಲ್ಲಿ ಓಡಾಡೋಕ್ಕಾಗಲ್ಲ ಅಂತೇಳಿ ಫಸ್ಟ್ ಊಟ ಮಾಡ್ಕೊತಾ ಇದ್ದೀವಿ. ಊಟನೂ ಅಷ್ಟೇ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಟೂ ಹಂಡ್ರೆಡ್ ರುಪೀಸು ಜಸ್ಟ್ ಒಂದು ಪೀಸ್ ಅಷ್ಟೇ ಮೀನು ಸಾರಲ್ಲಿ ಒಂದೇ ಒಂದು ಮೀನು ಕೊಟ್ಟಿದ್ದಾರೆ, ರೈಸ್ ಕೊಟ್ಟಿದ್ದಾರೆ ಅಷ್ಟೇ. ತುಂಬ ಅದು ವರ್ತೇ ಇರಲಿಲ್ಲ ಟೂ ಹಂಡ್ರೆಡ್ ರುಪೀಸ್ಗೆ. ಇದೆಲ್ಲ ಆಗಿದ ತಕ್ಷಣ ಮಸಾಜ್ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಫುಲ್ ಎಲ್ರಿಗೂ ಮಸಾಜ್ <laughs> ನೋಡ್ತಾ ಇದ್ದೀರಲ್ಲ, ಆ ಥರ ಹುಡುಗರಿಗೆ ಮತ್ತು ಹೆಣ್ಮಕ್ಳಿಗೂ ಕೂಡ ಮಸಾಜ್ ಎಲ್ಲ ಸಪ್ರೇಟ್ ಸಪ್ರೇಟ್ ಜಾಗ ಇತ್ತು ಅಲ್ಲಿ, ಅಲ್ಲಿ ಮಾಡಿಸ್ತಾಯಿದ್ರು. ನನ್ನ ಮಗ ಕೂಡ ಫುಲ್ ಬಾಡಿ ಪೇಯ್ನ್ ಇರೋದ್ರಿಂದ ನಾನು ಕೂಡ ಮಸಾಜ್ ಮಾಡಿಸ್ತೀನಿ ಅಂಥೇಳಿ ಮಾಡಿಸ್ತಾ ಇದ್ದಾನೆ. ಆಯಿಲ್ ಮಸಾಜ್ ಅಂದರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತಲ್ವ ಅಂಥೇಳಿ. ಇಲ್ಲಂತೂ ಇಡೀ ಕೋತಿಗಳ ದಂಡೇ ಇತ್ತು. ನನ್ನ ಮೊಬೈಲನ್ನು ಯಾವಾಗ ಕಿತ್ಕೊಂಡು ಹೋಗುತ್ತೋ ಗೊತ್ತಿಲ್ಲ ಅನ್ನೋ ರೀತಿಯಲ್ಲೇ ನನ್ನ ಹಿಂದೆನೇ ಓಡಾಡ್ತಾ ಇತ್ತು ಕೋತಿಗಳು. ಯಾಕೆ ಅಂತಂದರೆ ಅದು ಏನಾದ್ರು ಒಂದು ಕೈಯಲ್ಲಿ ಹಿಡ್ಕೊಂಡಿರೋ ವಸ್ತುಗಳನ್ನ ಕಿತ್ಕೊಳ್ಳೋದು ಅದರ ಅಭ್ಯಾಸ ಅಲ್ವಾ. ಹಾಗಾಗಿ ಸರಿ ಅವ್ನು ಮಸಾಜ್ ಮಾಡಿಸ್ಕೊಳ್ತಾ ಇರಲಿ. ಆಲ್ರೆಡಿ ಇಲ್ಲಿ ಮೂರು ಗಂಟೆ ಮೇಲೇ ಆಗಿತ್ತು. ನಾವು ಊಟ ಎಲ್ಲ ಮುಗಿಸ್ಕೊಂಡಿಲ್ಲಿ ಮಸಾಜಿಗೆ ಅವನನ್ನು ಕೂರಿಸಿ ಈ ಕಡೆ ಬರೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಹೊತ್ತು ಓಡಾಡೋಣ ಅಲ್ಲಿ ಅಂತ ಅಂದ್ಕೊಂಡು ನಾವು ಈ ಕಡೆ ನೀರೇನು ಹರಿಯುತ್ತಲ್ವ ಹೊಗೆನಕಲಲ್ಲಿ ಆ ಕಡೆ ಎಲ್ಲ ಸ್ವಲ್ಪ ಓಡಾಡೋಣ ಅಂತ ಬಂದಿದ್ದೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮುಂಚೆ ನಾವು ಫಸ್ಟ್ ಟೈಮು ಒಂದು ಸಿಕ್ಸ್ ಇಯರ್ಸ್ ಬ್ಯಾಕ್ ಬಂದಿದ್ವಿ. ಆದರೆ ಈ ಥರ ಏನೂ ಕೂಡ ಏನು ಕೆಲಸಗಳಾಗಿರಲಿಲ್ಲ, ಹಾಗೆ ಖಾಲಿ ಇತ್ತು ಜಾಗ. ಇವಾಗ ತುಂಬಾ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಹೊಗೆನಕಲ್ಲು. ಆದರೆ ಮಾಡಿರೋ ಅಂಥ ವ್ಯವಸ್ಥೆಗಳನ್ನು ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿಲ್ಲ, ತುಂಬಾ ಗಲೀಜಾಗಿ ಅದನ್ನು ಇಟ್ಕೊಂಡಿದ್ದಾರೆ, ಮೇಂಟೈನೇ ಮಾಡಿಲ್ಲ ಒಂದು ಸ್ವಲ್ಪನೂ ಕೂಡ. ಇಲ್ಲಿ ಲಕ್ಷಾಂತರ ಜನ ಪ್ರವಾಸಿಗರು ಬರ್ತಾರೆ ಅಂತ ಜಾಗ ಆಗಿರೋದ್ರಿಂದ ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿದ್ರೆ ಹೊರಗಡೆಯಿಂದ ಬರೋರು ಕೂಡ ಸ್ವಲ್ಪ ಖುಷಿಯಾಗಿ ಟೈಮನ್ನು ಸ್ಪೆಂಡ್ ಮಾಡಿಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಬರ್ತಾ ನೋಡಿ, ಇಲ್ಲಿ ಫಿಶ್ ಅಂತಂದರೆ ಫಿಶ್ ಫ್ರೈ, ಫಿಶ್ ಕರಿ, ಈ ರೀತಿ ಫಿಶ್ಶಿಂದ ತುಂಬಾ ವೆರೈಟಿ ಸಾಂಬಾರು ಮತ್ತು ಇದೆಲ್ಲ ಮಾಡ್ತಾರೆ, ಫಿಶ್ ಫ್ರೈ ಎಲ್ಲ. ಅದು ಈ ರೀತಿ ನೀರು ಹರಿಯೋ ಜಾಗದಲ್ಲಿ ಪಕ್ಕದಲ್ಲೇ ಇಟ್ಕೊಂಡು ಮಾಡ್ತಿದ್ರು, ಅದನ್ನು ನೋಡೋಕ್ಕೆ ಒಂದು ಖುಷಿ ಆಗ್ತಿತ್ತು. ನಾವಂತೂ ತಿನ್ನೋಕ್ಕೆ ಹೋಗಲಿಲ್ಲ, ಯಾಕೋ ಗೊತ್ತಿಲ್ಲ ಅಲ್ಲಿ ಮೀನು ತಿನ್ನಬೇಕು ಅಂತಲೂ ಕೂಡ ಅನ್ನಿಸ್ಲಿಲ್ಲ ನನಗೆ. ಹೊರಗಡೆ ಏನಾದ್ರು ನೋಡೋಣ ಆಮೇಲಿಂದ ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ನೀರು ತುಂಬಾ ಕಮ್ಮಿ ಇತ್ತು. ಆದರೆ ನೀರು ಕಮ್ಮಿ ಇದ್ದರೂ ಕೂಡ ಇಷ್ಟೊಂದು ಜನ ಇರೋದ್ರಿಂದ ಆಲ್ರೆಡಿ ನೀರು ತುಂಬಾ ಗಲೀಜಾಗಿತ್ತು. ಆದರೆ ಪ್ರತಿ ದಿವಸ ಜನ ಸಾವಿರಾರು ಜನ ಬಂದು ಈ ರೀತಿ ಟೈಮನ್ನು ಸ್ಪೆಂಡ್ ಮಾಡ್ತಾರೆ ಫ್ಯಾಮ್ಲಿ ಜೊತೆ ಕರ್ಕೊಂಬಂದು. ಅದರಲ್ಲೂ ವೀಕೆಂಡ್ ಆಗಿರೋದ್ರಿಂದ ತುಂಬ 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 ಕ್ರೌಡ್ ಇತ್ತು. ಆಲ್ರೆಡಿ ನೀರು ಕೂಡ ಕಮ್ಮಿ ಇರೋದ್ರಿಂದ ಫುಲ್ಲು ನೀರೆಲ್ಲ ಗಲೀಜಾಗಿ ನೀರಲ್ಲಿ ಇಳಿಯೋಕ್ಕೂ ಆಗಲ್ಲ ಅನ್ನೋ ರೀತಿಲಿ ಏನೋ ಒಂದು ರೀತಿಲಿ ಸ್ಮೆಲ್ ಇತ್ತು. ಹಾಗಾಗಿ ನಾವು ಜಾಸ್ತಿ ನೀರಲ್ಲೆಲ್ಲ ಆಟಾಡೋಕ್ಕೆ ಹೋಗಲಿಲ್ಲ. ಹಾಗೆ ಇಲ್ಲಿ ತಿನ್ನೋಕ್ಕೇನಾದ್ರು ತೊಗೋಬೇಕಲ್ವ, ಇಷ್ಟು ದೂರ ಬಂದು ಈ ಥರ ಟೈಮ್ ಸ್ಪೆಂಡ್ ಮಾಡೋ ಟೈಮಲ್ಲಿ ಮಾವಿನಕಾಯಿ ಚುರುಮುರಿ ಇಂಥದ್ದೆಲ್ಲ ಇದ್ದರೆ ಚೆನ್ನಾಗಿರುತ್ತಲ್ವ. ಆಂಟಿಗೂ ಕೂಡ ಈಸ್ಕೊಟ್ಟೆ, ಅವರು ಕೂಡ ತಿಂದರು. ಅವರು ಜಾಸ್ತಿ ಸ್ಪೈಸಸ್ ಏನು ತಿನ್ನೋದೇ ಇಲ್ಲ, ಅಂದರೆ ಖಾರ, ಹುಳಿ, ಉಪ್ಪು ಈ ಥರ ಜಾಸ್ತಿ ಏನೂ ತಿನ್ನೋದಿಲ್ಲ. ತುಂಬ ಲೈಟಾಗಿರುತ್ತೆ ಅವರ ಊಟದಲ್ಲಿ ಹುಳಿ, ಉಪ್ಪು, ಖಾರ ಎಲ್ಲ. ಹಾಗಾಗಿ ಹಾಗೆ ಮುಂದೆ ಬರ್ತಾ ಇಲ್ಲಿ ಹೊಗೆನಕಲ್ ನೀರು ಹರ್ಕೊಂಡು ಏನಂತಾರೆ ಇದಕ್ಕೆ, ಜಲಪಾತ ಥರ ಬೀಳುತ್ತೆ ನೋಡಿ, ಆ ಜಾಗದಲ್ಲಿ ಬಂದಿದ್ದೀವಿ ಈಗ. ಇಲ್ಲೊಂದು ಸ್ವಲ್ಪ ನೋಡ್ಬೋದು, ಅಂದರೆ ಎಲ್ಲ ಕಡೆಯಿಂದ ನೀರು ಬಂದು ಇದು ಒಂದು ಕಡೆ ಬೀಳುತ್ತೆ ನೋಡಿ ಅಲ್ಲಿ.
ನೋಡ್ತಾ ಇರ್ಬೋದು, ಹೊಗೆನಕಲ್ ಅಂತಂದರೆ ತುಂಬ ನೀರಿರಬೇಕು, ಅಂಥ ಟೈಮಲ್ಲಿ ಹೋಗಬೇಕು, ತುಂಬಾ ಖುಷಿಯಾಗುತ್ತೆ.
ಈ ಜಾಗನ ನೋಡೋದಕ್ಕೆ ಎಂಟ್ರಿ ಫೀಸ್ ಕೂಡ ಇದೆ, ಹತ್ತು ರೂಪಾಯಿ ಅನಿಸುತ್ತೆ, ಹತ್ತು ರೂಪಾಯಿ ಎಂಟ್ರಿ ಫೀಸ್ ಇದೆ.
ಯಾಕೆಂದ್ರೆ ನಾವು ಸಿಕ್ಸ್ ಇಯರ್ಸ್ ಬ್ಯಾಕ್ ಬಂದಾಗ ತುಂಬಾ ಚೆನ್ನಾಗಿತ್ತು. ಯಾಕೆಂದರೆ ಫುಲ್ ಅಂದರೆ ಫುಲ್ ನೀರಿತ್ತು. ಮತ್ತು ತೆಪ್ಪದಲ್ಲೂ ಕೂಡ ನಾವು ಹೋಗಿದ್ವಿ. ಮತ್ತು ನೀರು ಬೀಳೋ ಜಾಗ ಇದೆಯಲ್ಲ, ಆ ಜಾಗಕ್ಕೆ ಹೋದಾಗ ನೋಡಿ ಇದೇ ಪ್ಲೇಸು. ಲಾಸ್ಟ್ ಟೈಮ್ ಬಂದಾಗ ನಾವು ತೆಪ್ಪದಲ್ಲಿ ಹೋಗಿ ಆ ಕಡೆ ದಾಟಿ ಅಲ್ಲೊಂದು ಏನು ಹೇಳ್ತಾರೆ ಜಲಪಾತ ಟೈಪ್ ಇದೆ, ಅಲ್ಲಿ ಮುಂದೆ ಕಾಣುತ್ತೆ ನೋಡಿ ಈಗ. ಅಂದರೆ ಎರಡೂ ಕಡೆಯಿಂದ ನೀರು ಬಂದು ಒಂದು ಸೈಡು ಬೀಳುತ್ತೆ ಇದರಲ್ಲಿ. ಅಂತ ಆ ಜಾಗ ತುಂಬಾ ನೀರಿರಬೇಕಾದ್ರೆ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ದಿವಸ ಆಗಿತ್ತು, ನಾನು ಒಂದು ಸಿಕ್ಸ್ ಇಯರ್ಸ್ ಮೇಲೇ ಆಗಿತ್ತು ಇಲ್ಲಿ ಬಂದು. ಆದರೆ ಕ್ರೌಡ್ ಮಾತ್ರ ಹೆವಿ ಇತ್ತು ನೋಡಿ. ಇದೇ ಜಾಗ ಹೇಳಿದ್ನಲ್ಲ ನಾನು, ಎರಡೂ ಕಡೆಯಿಂದ ಬಂದು ನೀರು ಒಂದು ಕಡೆ ಬೀಳುತ್ತೆ ಅಂತೇಳಿ. ಈ ಜಾಗದಲ್ಲಿ ತೆಪ್ಪದಲ್ಲಿ ನೋಡಿ ನೀರು ಕಡಿಮೆ ಇರೋದ್ರಿಂದ ಯಾಕೋ ಮನ್ಸು ಬರಲಿಲ್ಲ ನನಗೆ. ಆಮೇಲೆ ನನ್ನ ಮಗನೂ ಬೇಡ ಅಂತಂದ, ತೆಪ್ಪದಲ್ಲಿ ಹೋಗೋದೇನು ಬೇಡ, ಜಸ್ಟು ಒಂದು ಸ್ವಲ್ಪ ಓಡಾಡ್ಕೊಂಬನ್ನಿ, ಅಷ್ಟೊತ್ತಿಗೆ ನಾನು ಮಸಾಜ್ ಕೂಡ ಮಾಡಿಸ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀನಿ ಅಂತೇಳಿ. ಹಾಗಾಗಿ ತೆಪ್ಪದಲ್ಲಿ ಏನೂ ಹೋಗಲಿಲ್ಲ ನಾವು. ಮೂರಿಂದ ನಾಲ್ಕು ಜನ ಇದ್ದರೆ ಒಂದೂವರೆ ಸಾವಿರ ಕೇಳಿದ್ರು ಅಲ್ಲಿ. ಮೂರಿಂದ ನಾಲ್ಕು ಜನ ಇದ್ದರೆ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟರೆ ನಾವು ಕರ್ಕೊಂಡು ಹೋಗ್ತೀವಿ ಅಂತಂದರು. ಮತ್ತೇನು ಸುಮ್ಮನೆ ವೇಸ್ಟು, ನಮ್ಮ ಮಕ್ಳು ಯಾರಾದ್ರು ಇದ್ದರೆ ಎಂಜಾಯ್ಮೆಂಟಿಗೆ ಅಂತ ಕರ್ಕೊಂಡು ಹೋಗ್ಬೋದು, ನಮಗೇನು ಅಂತ ಇಂಟ್ರೆಸ್ಟ್ ಇರಲಿಲ್ಲ. ಅದೆಲ್ಲ ಮುಗಿಸ್ಕೊಂಡು ಈ ಕಡೆ ಬರ್ತಾ ಇದ್ದಂಗೆ ಇಲ್ಲಿ ನೋಡಿ, ನದಿ ನೀರು ಹೋಗಬೇಕಾದ್ರೆ ಅಲ್ಲೇ ಒಲೆ ಇಟ್ಕೊಂಡು ಮೀನನ್ನು ಫ್ರೈ ಮಾಡ್ತಾಯಿದ್ರು.
ಈ ರೀತಿ ನದಿ ಪಕ್ಕ ಈ ರೀತಿ ಎಲ್ಲ ಇಟ್ಟು ಅಡುಗೆ ಮಾಡೋದನ್ನು ನೋಡೋಕ್ಕೆ ಚೆಂದ ಅಲ್ವಾ? ನಿಜ ಹೇಳ್ತೀನಿ, ನಾನಂತೂ ಸುಮಾರು ಹೊತ್ತು ಅಲ್ಲೇ ನಿಂತ್ಕೊಂಡು ನೋಡ್ತಾ ನಿಂತ್ಬಿಟ್ಟಿದ್ದೆ. ವೀಕೆಂಡ್ ಆಗಿರೋದ್ರಿಂದ ಇಡೀ ಫ್ಯಾಮ್ಲಿ ಫ್ಯಾಮ್ಲಿನೇ ಬಂದಿದ್ದಾರೆ. ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತಂದ್ಬಿಟ್ಟು. ನೋಡೋಕ್ಕೆ ಮಾತ್ರ ನೀರು ಸ್ವಲ್ಪನೇ ಇರೋ ಥರ ಕಾಣ್ತಿತ್ತು. ಸರಿ, ಎಷ್ಟು ಹೆಂಗೂ ಬಂದಿದ್ದೀವಿ, ಒಂದು ಸ್ವಲ್ಪ ಹೊತ್ತು ಅಟ್ಲೀಸ್ಟು ನೀರೆಲ್ಲಾದ್ರು ಕುತ್ಕೊಳ್ಳೋಣ ಅಂಥೇಳಿ ನಾನು ನೀರಿಗೆ ಇಳಿದೆ. ನೀರಿಗೆ ಇಳಿದ ಮೇಲೆ ಕಾಲಿಟ್ಟರೆ ಸಾಕು ತಳ್ಕೊಂಡು ಹೋಗ್ತಾ ಇದೆ. ಅಂದರೆ ನೀರು ಕಮ್ಮಿ ಕಾಣಿಸ್ತಾ ಇದೆ, ಆದರೆ ಫೋರ್ಸ್ ಇತ್ತು. ಒಂದೆರಡು ಮಳೆ ಬಿದ್ದ ಮೇಲೆ ಹೋಗಿದ್ದಿದ್ರೆ ಸ್ವಲ್ಪ ಹೊಸ ನೀರು ಬಂದಿರ್ತಿತ್ತು. ಈ ಒಂಥರ ನೀರು ಒಂಥರ ಕೌಚು ವಾಸನೆ ಹೊಡೆಯೋದು, ಅಥವಾ ಈ ತುಂಬ ಜನ ಕ್ರೌಡ್ ಇದ್ದಾಗಲೂ ಕೂಡ ಹೊಸ ನೀರಾಗಿದ್ದರೆ ಒಂದು ಸ್ವಲ್ಪ ನಮಗೆ ಎಂಜಾಯ್ ಮಾಡಬೇಕು ಖುಷಿಯಾಗಿ ಅಂತ ಅನ್ನಿಸ್ತಿತ್ತು. ಆದರೂ ಕೂಡ ಹೆಂಗಿದ್ರು ಹೋಗ್ಬಿಟ್ಟಿದ್ದೀವಿ, ಜಸ್ಟು ನದಿ ನೀರಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಕಾಲು ಮತ್ತು ತಲೆ ಆದರೂ ನೆನೆಸ್ಕೊಂಬರೋಣ ಅಂಥೇಳಿ ಕೂತ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಕ್ರೌಡ್ ಇದ್ದರು, ನೋಡ್ತಾ ಇರ್ಬೋದು ನೀವು, ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಜನನೇ. ಅದು ವೀಕೆಂಡ್ ಆಗಿರೋದ್ರಿಂದ ಮಕ್ಕಳು ಮರಿ, ಅದ್ರ ಜೊತೆಗೆ ಈಗ ನಿಮಗೆಲ್ಲ ಗೊತ್ತಿರೋಂಗೆ ಮಕ್ಕಳಿಗೆಲ್ಲ ಸ್ಕೂಲ್ ರಜೆ ಇದೆ ಅಲ್ವಾ.
ಆದಷ್ಟು ಹತ್ರ ಇರುವಂಥವ್ರು ಒಂದು ಐವತ್ತರಿಂದ ನೂರು ಕಿಲೋಮೀಟ್ರ್ ಆಗುವಂಥವ್ರು ಆಲ್ಮೋಸ್ಟ್ ಎಲ್ಲರೂ ಬಂದೇ ಬರೋದೇ ನಮ್ಮ ಇಲ್ಲಿ ಹೊಗೆನಕಲ್ಗೆ, ಏಕೆಂದರೆ ಹತ್ರ ಇದೆ ಸ್ವಲ್ಪ ಅಂಥೇಳಿ. ನೀವುಗಳು ಯಾರಾದರೂ ಹೊಗೆನಕಲ್ಗೆ ಹೋಗುವಂಥ ಏನಾದರೂ ಪ್ಲ್ಯಾನಿಂಗ್ ಮಾಡ್ತಾಯಿದ್ರೆ ದಯವಿಟ್ಟು ಮಳೆ ಬೀಳೋ ತನಕ ಹೋಗಬೇಡಿ. ಯಾಕೆ ಅಂತಂದರೆ ತುಂಬಾ ಕೆಟ್ಟ ಸ್ಮೆಲ್ಲಿತ್ತು ಮತ್ತು ತುಂಬಾ ಕ್ರೌಡ್ ಇರೋದ್ರಿಂದ ತುಂಬ ಗಲೀಜಾಗಿತ್ತು ನೀರಂತೂ. ನೋಡ್ತಾ ಇರ್ಬೋದು ಯಾವ ಥರ ಯಾವ ಥರ ಆಗಿದೆ ನೀರು ಅಂತ ಹೇಳ್ಬಿಟ್ಟು. ನದಿ ನೀರಾಗಿರೋದ್ರಿಂದ ಜಸ್ಟ್ ತಲೆ ಆದರೂ ನೆನೆಸೋಣ ಅಂಥೇಳಿ ನಾನೀಗ ತಲೆಗೆ ಸ್ನಾನ ಮಾಡ್ತಾಯಿದ್ದೀನಿ. ಜಸ್ಟ್ ಒಂದು ಮೂರು ಸತಿ ಮುಳುಗೋಣ ಅಂಥೇಳಿ. ನೀರಿನ ಹರಿವು ನಮಗೆ ನೋಡಬೇಕಾದ್ರೆ ಕಮ್ಮಿ ಇದೆ ಅಂತ ಅನಿಸುತ್ತೆ, ಆದರೆ ಅದು ಕೆಲವು ಕಡೆ ಕಮ್ಮಿ ಇದೆ, ಆದರೆ ಕೆಲವು ಕಡೆ ಸ್ವಲ್ಪ ಫೋರ್ಸಾಗೇ ಇದೆ. ಮತ್ತು ಇನ್ನೊಂದೇನು ಅಂತಂದರೆ ನೀರು ಹರಿದು ಹರಿದು ಫುಲ್ಲು ಪಾಚಿ ಕಟ್ಟಿಬಿಟ್ಟಿತ್ತು ನೀರು. ಅದರಿಂದ ಸ್ವಲ್ಪ ಭಯನೇ ಆಗ್ತಿತ್ತು, ಎಲ್ಲಿ ಕಾಲಿಟ್ಟರು ಕೂಡ ಜಾರ್ತಿತ್ತು. ಅಂಥದ್ರಲ್ಲೂ ನೀವು ನೋಡ್ತಾ ಇರ್ಬೋದು ಚಿಕ್ಕ ಚಿಕ್ಕ ಮಕ್ಕಳನ್ನ ಆರಾಮ್ಸೆ ಬಿಟ್ಟಿದ್ದಾರೆ ಆಟ ಆಡೋದಕ್ಕೆ. ಈಗ ನೀರಲ್ಲೆಲ್ಲ ಸ್ವಲ್ಪ ಹೊತ್ತು ಆಡ್ಕೊಂಡಾದ್ಮೇಲೆ ಈಗ ನಾವು ಇಲ್ಲಿ ರಿಟರ್ನ್ ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಾಗಿದ್ದರಿಂದ ನೀರಲ್ಲಿ ಕೂತ್ಕೊಂಡಿದ್ವಲ್ಲ, ಅದು ಎದ್ದು ಬರೋದಕ್ಕೆ ಮನಸ್ಸು ಬರ್ತಿರ್ಲಿಲ್ಲ, ತಣ್ಣಗಿತ್ತು ಅಂತೇಳಿ. ಸರಿ, ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನೂ ಲೇಟ್ ಆಗುತ್ತೆ. ಹೊಗೆನಕಲಿಂದ ಬೆಂಗಳೂರಿಗೆ ಹೆಚ್ಚು ಕಡಿಮೆ ಒಂದು ಎರಡೂವರೆ ಗಂಟೆ ಮೂರು ಗಂಟೆ ದಾರಿ ಇದೆ. ಹಾಗಾಗಿ ಇನ್ನು ಕತ್ತಲಾಗುತ್ತೆ ಮನೆಗೆ ಹೋಗಿ ಸೇರೋ ಅಷ್ಟೊತ್ತಿಗೆ ಅಂಥೇಳಿ ನಾವೀಗ ಹೊರಟಿದ್ದೀವಿ ಮನೆ ಕಡೆಗೆ. ಹೊಗೆನಕಲಲ್ಲಿ ಅಲ್ಲಿ ಮೀನು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ಯಾಕೆಂದರೆ ಅದೇ ನೀರು ಒಂದು ಸ್ವಲ್ಪ ಕೌಚು ವಾಸನೆ ಹೊಡಿತಿತ್ತು. ಹಾಗಾಗಿ ಹೊರಗಡೆ ಬಂದಮೇಲೆ ನೋಡೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಹೊರಗಡೆ ಸ್ವಲ್ಪ ನೀರೆಲ್ಲ ಬಿಟ್ಟು ಈ ಕಡೆ ಹೊರಗಡೆ ಬಂದ ಮೇಲೆ ಈ ರೀತಿ ರೋಡ್ ಸೈಡಲ್ಲೇ ಮಸಾಲ ಹಾಕ್ಕೊಂಡು ಇಟ್ಟಿರ್ತಾರೆ. ನಮ್ಗೆ ಯಾವ್ದು ಬೇಕೋ ಫಿಶ್ ನಾವು ಕೇಳಿ ಇಸ್ಕೊಂಡು ಆಗಲೇ ಫ್ರೈ ಮಾಡಿ ಕೊಡ್ತಾರೆ. ನಾವಿಲ್ಲಿ ಒಂದು ಎರಡು ಥರ ಫಿಶನ್ನು ತಗೊಂಡ್ವಿ. ನಿಜ ಹೇಳ್ತೀನಿ, ವರ್ಸ್ಟಾಗಿತ್ತು. ಯಾಕೆ ಅಂತಂದರೆ ಹಳೇ ನೀರಲ್ವಾ, ಆ ನೀರಲ್ಲೇ ಇರುವಂಥ ಮೀನನ್ನು ತೊಗೊಂಬಂದು ಹಿಡಿದು ಕ್ಲೀನ್ ಮಾಡಿ ಇಲ್ಲಿ ಫ್ರೈ ಮಾಡಿರ್ತಾರೆ. ತುಂಬ ಕೆಟ್ಟದಾಗಿತ್ತು, ಹಾಗಾಗಿ ತಗೊಂಡ್ವಿ ಅಷ್ಟೇ, ತಿನ್ನಲಿಲ್ಲ. ಹಾಗೆ ಈ ಕಡೆ ತಿರುಗಿ ನೋಡಿದ್ರೆ ತಾಟಿನಿಂಗ್ ಮಾರ್ತಾಯಿದ್ರು. ತಾಟಿನಿಂಗ್ ಅಂದರೆ ತುಂಬಾ ಇಷ್ಟ ನನಗೆ. ಅದು ಎಷ್ಟು ಕಡಿಮೆ ಪ್ರೈಸು ಅಂತಂದರೆ, ಇಲ್ಲಿ ಬೆಂಗಳೂರಲ್ಲಿ ತಾಟಿನಿಂಗು ಒಂದು ಉಂಡೆ ಬಂದು ಅರವತ್ತು ರೂಪಾಯಿ ತೊಗೊತಾರೆ, ಅಲ್ಲಿ ಜಸ್ಟ್ ಟ್ವೆಂಟಿ ರುಪೀಸು.
ನಾನು ಅಲ್ಲೇ ತಿನ್ನೋಕ್ಕೂ ಕೂಡ ಎಲ್ಲರಿಗೂ ತೆಕ್ಕೊಟ್ಟೆ. ಹಾಗೆ ಮನೆಗೂ ಕೂಡ ಒಂದು ಗೊನೆ ತೊಗೊಂಡೆ ಹೋಗ್ಬಿಡೋಣ ಅಂತೇಳಿ ಫೋರ್ ಫಿಫ್ಟಿ ರುಪೀಸ್ ಕೊಟ್ಟು ಒಂದು ಗೊನೆ ತೊಗೊಂಡೆ. ಚೆನ್ನಾಗಿತ್ತು, ತುಂಬಾ ಇಷ್ಟ ನನಗಂತೂ ತಾಟಿ ನಿಂಗೆ ಅಂತಂದರೆ. ಯಾಕೆ ಅಂದರೆ ಅದರೊಳಗಿರುವಂಥ ಒಂಥರ ನೀರಿರುತ್ತಲ್ಲ, ಅದು ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತಿ ಕೂಡ. ಸರಿ, ಈಗ ತಾಟಿ ನಿಂಗೆಲ್ಲ ತಿಂದಾಯಿತು, ಸರಿ ಮನೆ ಕಡೆ ಹೊರಡೋಣ ಅಂತೇಳಿ ಹೊರಡಬೇಕಾದ್ರೆ ಒಂದು ಶಾಕ್ ಆದಿತ್ತು ನಮಗೆ. ಅದೇನಪ್ಪ ಅಂತಂದರೆ, ಬರಬೇಕಾದ್ರೆ ಫಾರೆಸ್ಟ್ ಕಡೆಯಿಂದ ಬಂದಿರೋದ್ರಿಂದ ಅದು ಎಲ್ಲಿ ಸೇರ್ಕೊಂತು ಅಂತ ಗೊತ್ತಿಲ್ಲ, ಎರ ಗಾಡಿ ಎರಡು ಟೈಯರ್ಗೂ ಕೂಡ ಪಂಚರ್ ಆಗಿಬಿಟ್ಟಿತ್ತು. ಅಂದರೆ ದೊಡ್ಡ ದೊಡ್ಡ ಮೊಳೆಗಳು ಟೈಯರ್ಗೆ ಹೊಕ್ಕಿತ್ತು. ಹಾಗಾಗಿ ಟೈರ್ ಆಲ್ರೆಡಿ ಪಂಚರ್ ಆಗಿಬಿಟ್ಟಿತ್ತು. ಅದನ್ನು ಚೇಂಜ್ ಮಾಡಿಕೊಂಡೇ ಹೋಗಬೇಕಾಯಿತು. ನಮ್ಗದು ಗೊತ್ತೇ ಇರಲಿಲ್ಲ. ಪಕ್ಕದಲ್ಲಿ ನಾವು ತಾಟಿನಿಂಗ್ ತಗೋಬೇಕಾದ್ರೆ ಬೇರೆಯವ್ರು ಯಾರೋ ನೋಡಿ ಹೇಳಿದ್ದು, ಇದೇನಪ್ಪ ಈ ಥರ ಆಗೋಯ್ತು, ನಮ್ಗೆ ಆಲ್ರೆಡಿ ಅಲ್ಲೇ ಒಂದು ಸಿಕ್ಸ್ ಸಿಕ್ಸ್ ಓ ಕ್ಲಾಕ್ ಮೇಲೇ ಆಗಿತ್ತು ಅಲ್ಲಿ ನಾವು ಹೊರಡೋಣ ಅಂತೇಳಿ ಹೊರಡಬೇಕಾದ್ರೆ. ಇನ್ನೇನು ಮಾಡೋದು, ಮಧ್ಯ ಕಾಡು ರೋಡಲ್ಲಿ ಅಥವಾ ಬೇರೆ ಕಡೆ ಎಲ್ಲಾದರೂ ಏನಾದ್ರು ಸಮಸ್ಯೆ ಆಗ್ಬೋದು ಅಂತೇಳಿ ಸ್ಟೆಪ್ನಿಯನ್ನು ಚೇಂಜ್ ಮಾಡ್ಕೊಂಬಿಡೋಣ ಅಂತೇಳಿ ಚೇಂಜ್ ಮಾಡ್ತಾಯಿದ್ದಾನೆ ನನ್ನ ಮಗ. ಫಸ್ಟ್ ಟೈಮ್ ನಾವು ಗಾಡಿ ತೊಗೊಂಡು ಈ ಥರ ಆಗಿರೋದು, ಗಾಡಿ ತೊಗೊಂಡ ಮೇಲೆ ಈ ಥರ ಆಗಿರೋದು. ಗಾಡಿ ತೊಗೊಂಡು ಇವಾಗ ಎರಡೂವರೆ ವರ್ಷ ಆಗ್ತಾ ಬಂತು, ಮೂರನೇ ವರ್ಷ ಇದು. ಫಸ್ಟ್ ಟೈಮ್ ಈ ಥರ ನಮ್ಗೆ ಆಗಿದ್ದು, ಅದು ಈ ಥರ ಲಾಂಗ್ ಜರ್ನಿ ಬಂದಿರೋ ಟೈಮಲ್ಲಿ ಒಬ್ಬನಿಗೆ ಕಷ್ಟ ಆಗ್ತಾಯಿತ್ತು ಅಂತೇಳಿ ಆಂಟಿ ಹೋಗಿ ಪಕ್ಕದಲ್ಲೇ ಒಂದು ಲಾರಿ ನಿಂತಿತ್ತು, ಅಲ್ಲಿ ಲಾರಿ ಡ್ರೈವರನ್ನು ಕರೆದ್ರು, ಸ್ವಲ್ಪ ಹೆಲ್ಪ್ ಮಾಡಿ ಬಂದು ಅಂತೇಳಿ. ಹಾಗಾಗಿ ಅವ್ರು ಬಂದರು, ಬಂದು ಕೂಡ ಅವರು ಕೂಡ ಸ್ವಲ್ಪ ನಮಗೆ ಹೆಲ್ಪ್ ಮಾಡಿಕೊಟ್ರು ಆ ಒಂದು ಟೈರನ್ನು ಚೇಂಜ್ ಮಾಡೋದಕ್ಕೆ. ಏಕೆ ಅಂತಂದರೆ ಫಸ್ಟ್ ಟೈಮ್ ಆ ಥರ ಆಗಿರೋದ್ರಿಂದ ಅವನಿಗೂ ಕೂಡ ಅಷ್ಟು ಐಡಿಯಾ ಇರಲ್ಲ ಪೂರ್ತಿಯಾಗಿ ಒಬ್ಬನೇ ಅದನ್ನು ಮಾಡೋದಕ್ಕೆ. ಹಾಗಾಗಿ ಈ ಥರ ದೂರ ಜರ್ನಿ ಮಾಡೋ ಟೈಮಲ್ಲಿ ಈ ಥರ ಆಗಿಬಿಟ್ರೆ ಏನಾಗುತ್ತೆ, ಒಬ್ಬರೇ ಇದ್ದಾಗ ಡ್ರೈವಿಂಗ್ ಮಾಡೋದಕ್ಕೆ ಎಲ್ಲನೂ ಒಬ್ಬರೇ ನಿಭಾಯಿಸಬೇಕಾಗುತ್ತೆ. ಹಾಗಾಗಿ ಹೇಗೋ ದೇವ್ರ ದಯದಿಂದ ಲಾರಿ ಡ್ರೈವರ್ ಬಂದು ತುಂಬಾ ಸಪೋರ್ಟ್ ಮಾಡಿದ್ರು ಪಾಪ.
అది స్టెప్ని
ಅವ್ರ ಜೊತೆಗೆ ಅವ್ರ ಮೊಮ್ಮಗ ಕೂಡ ಇದ್ದ, ಅವನು ಕೂಡ ಹೆಲ್ಪ್ ಮಾಡ್ತಾ ಇದ್ದ ಅವ್ರ ತಾತನ ಜೊತೆ ಸೇರಿಕೊಂಡು.
எனக்கு இந்த கடல் மீன் சாப்பிட்டு சாப்பிட்டு
ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಈ ವ್ಲಾಗನ್ನು. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.